ನಮ್ಮ ಜೀವನದಲ್ಲಿ ನಡೆಯುವುದೆಲ್ಲವೂ ಭಗವಂತನ ಇಚ್ಛೆಯಂತೆಯೇ ನಡೆಯುತ್ತದೆ. ನಮ್ಮಗಳ ಜೀವನದಲ್ಲಿ ಯಾವ ಸಮಯದಲ್ಲಿ ಏನು ನಡೆಯಬೇಕೋ ಅದು ನಡೆದೇ ನಡೆಯುತ್ತದೆ, ತಪ್ಪಲಾರದು. ಕಳಿಂಗ ದೇಶವನ್ನು ರಾಜ ಮರ್ತಾಂಡ ಆಳುತ್ತಿದ್ದ. ಆತ ಅತ್ಯಂತ ದಯಾಳು ಹಾಗೂ ಪರೋಪಕಾರಿ ಸ್ವಭಾವದ ಅರಸನಾಗಿದ್ದ. ಅವನ ದರಬಾರಿಗೆ ಯಾರೇ ಫಿರ್ಯಾದಿ ತೆಗೆದುಕೊಂಡು ಬಂದರೂ ಅವನ ನಿರ್ಣಯದಿಂದ ತೃಪ್ತರಾಗಿ ಹೋಗುತ್ತಿದ್ದರು. ಏನಾದರೂ ಕೇಳಲು ಬಂದವರು ಬರಿಗೈಯಲ್ಲಿ ಹೋದದ್ದೇ ಇಲ್ಲ. ಒಂದು ದಿವಸ ಅರಸನ ದರಬಾರಿಗೆ ಬಂದಂತಹ ಒಬ್ಬ ವ್ಯಕ್ತಿ ನಮಸ್ಕರಿಸಿ, ಅರಸರೇ, ತಮ್ಮ ಬಳಿ ಫಿರ್ಯಾದಿ ತೆಗೆದುಕೊಂಡು ಬಂದ ಯಾರೂ ಬರಗೈಯಲ್ಲಿ ಮರಳಿಲ್ಲ ಎಂದು ಕೇಳಿದ್ದೇನೆ. ಇದು ನಿಜವಾಗಿದ್ದರೆ ನೀವು ನನಗೆ ಮೂರು ದಿನಗಳವರೆಗೆ ನಿಮ್ಮ ಅಧಿಕಾರ, ಸಿಂಹಾಸನ ಬಿಟ್ಟುಕೊಡುವಿರಾ? ಈ ಮೂರು ದಿವಸ ನೀವು ಅರಮನೆಯಲ್ಲಿ ಆರಾಮವಾಗಿ ಇರಿ. ನಾನು ರಾಜ್ಯಭಾರ ನಡೆಸುತ್ತೇನೆ. ಆತನ ಮಾತು ಕೇಳಿ ಅರಸ ಕೂಡಲೇ ಸಿಂಹಾಸನದಿಂದ ಕೆಳಗಿಳಿದು ಬಂದು ತನ್ನ ಮಂತ್ರಿ ಹಾಗೂ ಸಭಾಸದರಿಗೆ, ಇಂದಿನಿಂದ ಮೂರು ದಿವಸ ಎಲ್ಲರೂ ಈತನ ಆದೇಶವನ್ನು ಪಾಲಿಸಬೇಕು. ಇಷ್ಟು ಹೇಳಿ ಅರಸ ಆ ಮನುಷ್ಯನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ತನ್ನ ಅರಮನೆಗೆ ಹೋಗಿಬಿಟ್ಟ. ಆ ವ್ಯಕ್ತಿ ಮೂರು ದಿನಗಳವರೆಗೆ ಸಿಂಹಾಸನದಲ್ಲಿ ಕುಳಿತಿದ್ದ ಹಾಗೂ ರಾಜ್ಯದ ಕಾರಬಾರು ನೋಡಿಕೊಳ್ಳತೊಡಗಿದ. ನಾಲ್ಕನೆಯ ದಿವಸ ಅರಸ ರಾಜಸಭೆಗೆ ಬಂದು ಸಿಂಹಾಸನ ಬಿಟ್ಟುಕೊಡಲು ಹೇಳಿದ. ಆದರೆ ಆ ವ್ಯಕ್ತಿ, ರಾಜನ್, ನಾನು ಮೊದಲು ಕೇವಲ ನಿಮ್ಮ ದಾನಶೂರತೆಯ ಬಗ್ಗೆ ತಿಳಿಯಲು ಬಂದಿದ್ದೆ. ನಾನು ಕೇಳಿದ್ದಕ್ಕಿಂತ ಹೆಚ್ಚು ದಯಾಳು ಆಗಿದ್ದೀರಿ. ಈ ಮೂರು ದಿವಸಗಳ ಕಾಲ ಸಿಂಹಾಸನದ ಮೇಲೆ ಕುಳಿತ ನಂತರ ನನ್ನ ಮನಸ್ಸು ಬದಲಾಗಿದೆ. ಅದು ಸಿಂಹಾಸ ಅಧಿಕಾರ ಬಿಟ್ಟುಕೊಡಲು ಒಪ್ಪುತ್ತಿಲ್ಲ. ಎಲ್ಲರೂ ನಿಮ್ಮನ್ನು ಈಶ್ವರನ ಅವತಾರವೆನ್ನುತ್ತಾರೆ. ನಿಮ್ಮಲ್ಲಿ ನನ್ನದೊಂದು ಪ್ರಾರ್ಥನೆ ಇದೆ. ಈ ಸಿಂಹಾಸದ ರಾಜ್ಯಾಧಿಕಾರವನ್ನು ದೇವರ ಹೆಸರಿನಲ್ಲಿ ನನಗೆ ದಾನ ಮಾಡಿರಿ. ಅವನ ಮಾತು ಕೇಳಿ ಅರಸ ನಗುತ್ತ, ಈ ರಾಜ್ಯ ರಾಜ ಸಿಂಹಾಸನ ಇಂದಿನಿಂದ ನಿನ್ನದು. ಇದನ್ನು ನೀನು ಜೋಪಾನವಾಗಿ ನಡೆಸಿಕೊಂಡು ಹೋಗು. ಇಷ್ಟು ಹೇಳಿ ರಾಜ ತನ್ನ ಅರಮನೆಗೆ ಮರಳಿದ. ಆತ ತನ್ನ ಮಹಾರಾಣಿಗೆ ಎಲ್ಲ ವಿಷಯ ತಿಳಿಸಿದ. ಮಹಾರಾಣಿಯೂ ಸಹ ರಾಜನಂತೆ ಕೊಡುಗೈ ದಾನಿ ಮತ್ತು ಅತ್ಯಂತ ವಿಶಾಲ ಮನಸ್ಸಿನವಳಾಗಿದ್ದಳು. ಆಕೆಯ ಬಾಯಿಯಿಂದ ಅರಸನ ಮಾತು ಕೇಳಿ ಯಾವುದೇ ರೀತಿಯ ಅಪಸ್ವರ, ಖಂಡನೆ ಬರಲಿಲ್ಲ. ಇಬ್ಬರು ತಮ್ಮ ಇಬ್ಬರು ಮಕ್ಕಳನ್ನು ಕರೆದುಕೊಂಡು ಸಾಧಾರಣ ವಸ್ತ್ರದಲ್ಲಿ ಅರಮನೆ ತ್ಯಜಿಸಿ ನಗರದಿಂದ ಹೊರಟುಬಿಟ್ಟರು. ರಾಜ ಯೋಚಿಸಿದ, ಬಹುಶಃ ಪರಮಾತ್ಮ ನನಗಾಗಿ ಬೇರೆಯೇ ಯೋಚಿಸಿರಬಹುದು. ಆತ ತನ್ನ ಪತ್ನಿ ಹಾಗೂ ಮಕ್ಕಳೊಂದಿಗೆ ಮಾರ್ಗ ಕ್ರಮಿಸತೊಡಗಿದ. ಮನದಲ್ಲಿ ನಿನ್ನೆಯ ತನಕ ನನ್ನ ಹತ್ತಿರ ಆನೆ, ಕುದುರೆ ಎಲ್ಲ ಇದ್ದವು. ನೂರಾರು ಸೇವಕರು ನನ್ನ ಸೇವೆಗಾಗಿ ಕಾಯ್ದು ನಿಂತಿದ್ದರು. ಇಂದು ಯಾರೂ ಇಲ್ಲ, ಏನೂ ಇಲ್ಲ, ನಡೆದುಕೊಂಡು ಹೋಗಬೇಕಾಗಿದೆ. ಬೇಕು ಬೇಡ ಕೇಳುವವರಾರಿಲ್ಲ. ಇಂತಹ ಪರಿಸ್ಥಿತಿಯಲ್ಲೂ ರಾಜ ದೇವರನ್ನು ದೂರಲಿಲ್ಲ. ಹೀಗೆ ಪ್ರತಿ ದಿವಸ ಮಾರ್ಗ ಕ್ರಮಿಸುತ್ತಿದ್ದರು. ಒಮ್ಮೆ ತಿನ್ನಲು ಸಿಕ್ಕರೆ ಮಗದೊಮ್ಮೆ ಏನೂ ಸಿಗುತ್ತಿರಲಿಲ್ಲ. ಇಷ್ಟಾದರೂ ಆತ ಪರಮಾತ್ಮನ ಮೇಲೆ ಭರವಸೆಯಿಂದ ಧನ್ಯವಾದ ಹೇಳುತ್ತಿದ್ದ. ಹೀಗೆ ನಡೆಯುತ್ತ ಸಾಗಿದ ಮೇಲೆ ಅವರು ಒಂದು ನಗರವನ್ನು ಸೇರಿದರು. ಅಲ್ಲಿ ಒಂದು ಧರ್ಮಛತ್ರದಲ್ಲಿ ಉಳಿದುಕೊಂಡರು. ಅದೇ ಸಮಯದಲ್ಲಿ ಆ ನಗರದ ಹೊವಲಯದಲ್ಲಿ ಒಬ್ಬ ವ್ಯಾಪಾರಿ ಬೀಡು ಬಿಟ್ಟಿದ್ದ. ಆತ ತನ್ನ ಕುದುರೆಯ ಮೇಲೆ ಕುಳಿತು ಸಂಚರಿಸುತ್ತ ರಾಜ ಕುಟುಂಬ ಉಳಿದುಕೊಂಡಿದ್ದ ಧರ್ಮಛತ್ರದ ಬಳಿ ಬಂದ. ಅವನ ಕಣ್ಣು ಅಲ್ಲಿಯೇ ಇದ್ದ ಮಹಾರಾಣಿಯನ್ನು ಕಂಡಿತು. ಅವನು ಈಕೆ ಒಬ್ಬ ಉಚ್ಚ ಕುಲದ ಹೆಣ್ಣುಮಗಳು ಎಂದು ತರ್ಕಿಸಿದ.
ಆತನಿಗೆ ಪ್ರಥಮ ನೋಟದಲ್ಲೇ ರಾಣಿಯ ಮೇಲೆ ಪ್ರೇಮ ಉಂಟಾಗಿತ್ತು. ತಾನು ಯಾಕೆ ಈಕೆಯನ್ನು ವಿವಾಹವಾಗಬಾರದು ಎಂದು ಯೋಚಿಸಿದ ವ್ಯಾಪಾರಿ ಹೀಗೆ ಯೋಚಿಸಿ ರಾಜನ ಬಳಿ ಹೋಗಿ, ಹುಜೂರ್, ನಾನೊಬ್ಬ ವ್ಯಾಪಾರಿ. ನನ್ನ ಪರಿವಾರ ಊರ ಹೊರಗೆ ಇನ್ನೊಂದು ಬದಿಯಲ್ಲಿ ಬೀಡು ಬಿಟ್ಟಿದೆ. ನನ್ನ ಪತ್ನಿಗೆ ಮಗು ಜನಿಸಲಿದೆ. ಈ ಸಮಯದಲ್ಲಿ ಅವಳ ಜೊತೆಯಲ್ಲಿ ಇದ್ದು ನೋಡಿಕೊಳ್ಳುವವರು ಯಾರೂ ಇಲ್ಲ. ನೀವು ಸರಳ ಹಾಗೂ ಸಾಧು ಸ್ವಭಾವದವರಾಗಿ ಕಾಣುತ್ತೀರಿ. ನಿಮ್ಮ ಪತ್ನಿಯನ್ನು ಕಳುಹಿಸಿಕೊಟ್ಟರೆ ಅದರಿಂದ ನನ್ನ ಪತ್ನಿಗೆ ಸಮಾಧಾನವಾಗಬಹುದು. ಕಳುಹಿಸಿಕೊಡುತ್ತೀರಾ? ಆಕೆ ಬದುಕುಳಿಯುವ ಬಗ್ಗೆ ಭರವಸೆಯಿಲ್ಲ. ರಾಜ ಮತ್ತು ರಾಣಿಗೆ ವ್ಯಾಪಾರಿಯ ಮಾತು ಕೇಳಿ ಗಾಬರಿಯಾಯಿತು. ಕಡೆಗೆ ದಯಾಳುವಾದ ಅರಸ ಪತ್ನಿಗೆ, ನಾವು ಇಂತಹ ಸಮಯದಲ್ಲಿ ಸಹಾಯ ಮಾಡಬಲ್ಲೆವಾದರೆ ಅದು ನಮ್ಮ ಭಾಗ್ಯವಾಗಿದೆ. ಸ್ವಲ್ಪವೂ ತಡ ಮಾಡದೆ ಹೋಗಿ ನೋಡು. ಆಕೆಯ ಪರಿಸ್ಥಿತಿ ಹೇಗಿದೆಯೋ ದೇವರೇ ಬಲ್ಲ. ಮಹಾರಾಣಿ ಚಕಾರವೆತ್ತದೆ ಆ ಕೂಡಲೇ ವ್ಯಾಪಾರಿಯ ಜೊತೆ ಹೊರಟಳು. ಧರ್ಮಛತ್ರದಿಂದ ಹೊರಬಂದ ವ್ಯಾಪಾರಿ, ನನ್ನ ಬಿಡಾರ ಇಲ್ಲಿಂದ ಇನ್ನೊಂದು ಬದಿಯಲ್ಲಿದೆ. ನೀವು ನನ್ನ ಜೊತೆ ಕುದುರೆಯ ಮೇಲೆ ಕುಳಿತುಕೊಳ್ಳಿ. ನಾವು ಸಾಧ್ಯವಾದಷ್ಟು ಬೇಗ ಅಲ್ಲಿಗೆ ತಲುಪೋಣ. ವ್ಯಾಪಾರಿಯ ಕುಟಿಲತೆ ತಿಳಿಯದ ರಾಣಿ ಆತನ ಮಾನಿನಂತೆ ಕುದುರೆಯ ಮೇಲೆ ಕುಳಿತಳು. ವ್ಯಾಪಾರಿ ಬಿಡಾರ ತಲುಪಿದ ಕೂಡಲೇ ತನ್ನ ಜನರಿಗೆ ಬಿಡಾರ ಕಿತ್ತು ನಡೆಯಲು ಹೇಳಿದ. ಯಾವಾಗ ರಾಣಿಗೆ ಆತನ ದುರುದ್ದೇಶ ತಿಳಿಯಿತೋ ಆಗ ಜೋರುಧ್ವನಿಯಲ್ಲಿ ಮಾತನಾಡಿದಳು. ಕಡೆಗೆ ಆಕೆ ಎಷ್ಟೇ ಅತ್ತು ಕರೆದು ಮಾಡಿದರೂ ಆತನಿಗೆ ಕರುಣೆ ಬರಲಿಲ್ಲ. ಈ ಕಡೆ ಧರ್ಮಛತ್ರದಲ್ಲಿ ತನ್ನ ಪತ್ನಿ ಮರಳಿ ಬರದಿದ್ದಾಗ ಇಷ್ಟು ಹೊತ್ತಾದರೂ ಏಕೆ ಬರಲಿಲ್ಲವೆಂದು ಯೋಚಿಸತೊಡಗಿದ. ಕಡೆಗೆ ತಡೆಯದೆ ಸ್ವತಃ ನೋಡುವ ಎಂದು ಮಕ್ಕಳನ್ನು ಕರೆದುಕೊಂಡು ವ್ಯಾಪಾರಿ ಹೇಳಿದ್ದ ಕಡೆಗೆ ಹೊರಟ. ಆದರೆ ಅಲ್ಲಿ ಹೋಗಿ ನೋಡಿದರೆ ಬಿಡಾರದ ಕುರುಹು ಇರಲಿಲ್ಲ. ಅರಸನಿಗೆ ಉತ್ತರ ದಿಕ್ಕಿನಲ್ಲಿ ಧೂಳು ಏಳುತ್ತಿರುವುದು ಕಾಣಿಸಿತು. ಅದನ್ನು ಕಂಡು ಅರಸ ವ್ಯಾಪಾರಿ ತನ್ನ ರಾಣಿಯನ್ನು ಕರೆದುಕೊಂಡು ಆ ದಿಶೆಯಲ್ಲಿ ಹೋಗಿರಬಹುದು ಎಂದು ಯೋಚಿಸಿ ಆ ಕಡೆಗೆ ನಡೆದ. ಸ್ವಲ್ಪ ದೂರ ಸಾಗಿದ ಮೇಲೆ ಒಂದು ನದಿ ಸಿಕ್ಕಿತು. ಅದನ್ನು ದಾಟಲು ಯಾವ ದೋಣಿಯೂ ಇರಲಿಲ್ಲ. ಕಡೆಗೆ ರಾಜ ದೊಡ್ಡ ಮಗನನ್ನು ಅಲ್ಲಿಯೇ ಕುಳ್ಳಿರಿಸಿ ಕಿರಿಯ ಮಗನನ್ನು ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ನದಿ ದಾಟಿಸಲು ದಾಟತೊಡಗಿದ. ಮೊದಲು ಕಿರಿಯ ಮಗನನ್ನು ದಾಟಿಸಿ ಹಿಂತಿರುಗು ಬಂದು ದೊಡ್ಡ ಮಗನನ್ನು ಕರೆದುಕೊಂಡು ಹೋಗುವ ಎಂದು ಆಲೋಚಿಸಿ ನದಿ ದಾಟತೊಡಗಿದ. ಆದರೆ ಮನುಷ್ಯ ಯೋಚಿಸುವುದೊಂದು ಆಗುವುದು ಇನ್ನೊಂದು. ನದಿಯ ನಡುಭಾಗ ತಲುಪಿದ್ದಾಗ ಹಿರಿಯ ಮಗನ ಆರ್ತನಾದ ಕೇಳಿಸಿತು. ಹಿಂತಿರುಗಿ ನೋಡಿದಾಗ ಒಂದು ಕರಡಿ ಮಗನ ಮೇಲೆ ದಾಳಿ ಮಾಡುವುದರಲ್ಲಿತ್ತು. ಆ ಗಡಿಬಿಡಿಯಲ್ಲಿ ಕಿರಿಯ ಮಗ ನೀರಿನಲ್ಲಿ ಬಿದ್ದು ಸೆಳುವಿನಲ್ಲಿ ತೇಲಿಹೋದ. ಈ ಕಡೆ ಕರಡಿ ಹಿರಿಯ ಮಗನನ್ನು ಎತ್ತಿಕೊಂಡು ಕಾಡಲ್ಲಿ ಹೊರಟು ಹೋಯಿತು. ಹಾಗೂ ಹೀಗೂ ನದಿ ದಾಟಿದ ಅರಸ ಮೊದಲು ನನ್ನ ಸಿಂಹಾಸನ ಬಿಟ್ಟು ಹೋಯಿತು, ನಂತರ ರಾಣಿ ಹೋದಳು, ಈಗ ನನ್ನ ಇಬ್ಬರು ಮಕ್ಕಳು ಹೋದರು. ದೇವರ ಇಚ್ಛೆ ಯಾರು ಬಲ್ಲರು ಎಂದುಕೊಂಡ. ಆತ ನಡೆಯುತ್ತಾ ಸಂಜೆಯ ಹೊತ್ತಿಗೆ ಒಂದು ನಗರವನ್ನು ಸೇರಿದ. ಅಲ್ಲಿ ನಗರ ಮಧ್ಯದ ಮೈದಾನದಲ್ಲಿ ಅಪಾರ ಜನ ಸೇರಿದ್ದರು. ಇದನ್ನು ನೋಡಿ ಏನೆಂದು ತಿಳಿಯಲು ಜನರೆಡೆ ನಡೆದ ರಾಜ. ಆ ನಗರದ ರಾಜ ತೀರಿಕೊಂಡಿದ್ದ. ಪ್ರತಿಸಲ ಅರಸ ತೀರಿಕೊಂಡಾಗ ಜನತೆ ಈ ಮೈದಾನದಲ್ಲಿ ಸೇರುತ್ತಿತ್ತು. ಆಗ ಒಂದು ಹದ್ದನ್ನು ಹಾರಿ ಬಿಡುತ್ತಿದ್ದರು.
ಅದು ಯಾರ ತಲೆಯ ಮೇಲೆ ಕೂಡುತ್ತಿತ್ತೋ ಅವರನ್ನು ರಾಜ್ಯದ ರಾಜನೆಂದು ತಿಳಿಯಲಾಗುತ್ತಿತ್ತು. ಆದರೆ ಹದ್ದು ಈವರೆಗೆ ಯಾರ ಮೇಲೂ ಕುಳಿತಿರಲಿಲ್ಲ. ಬಹುಶಃ ಭಾಗ್ಯದೇವತೆ ಅರಸನ ದಾರಿ ಕಾಯುತ್ತಿರಬೇಕು. ಅರಸ ಬಂದ ಕೂಡಲೇ ಹದ್ದು ಅವನ ಮೇಲೆ ಕುಳಿತಿತು. ಆ ಕೂಡಲೇ ಮಂತ್ರಿಗಳು ಬಂದು ಕೈ ಜೋಡಿಸಿ, ನಡೆಯಿರಿ ಮಹಾರಾಜ, ಇಂದಿನಿಂದ ನೀವು ಈ ದೇಶದ ಅರಸರು, ಸಿಂಹಾಸನವನ್ನು ಅಲಂಕರಿಸಿರಿ ಎಂದರು. ಅವರ ಮಾತಿಗೆ ಅರಸ, ಅಯ್ಯ, ನಾನು ಸ್ವತಃ ರಾಜ್ಯಾಧಿಕಾರವನ್ನು ಬಿಟ್ಟು ಬಂದಿದ್ದೇನೆ. ನನಗೆ ಈಗ ಯಾವುದೇ ರಾಜ್ಯಾಧಿಕಾರದ ಆಸೆಯಿಲ್ಲ ಎಂದ. ಈ ಮಾತು ಕೇಳಿ ಮಂತ್ರಿಗಳು ಈತನಿಗಿಂತ ಉತ್ತಮ ರಾಜ ನಮಗೆ ದೊರೆಯಲಾರನೆಂದು ಮತ್ತೆ ಮತ್ತೆ ಒತ್ತಾಯಿಸಿದರು. ರಾಜ ಬೇಡವೆಂದರೂ ಬಿಡದೆ ರಾಜ್ಯಾಧಿಕಾರ ಸ್ವೀಕರಿಸಲು ಒಪ್ಪಿಸಿದರು. ರಾಜನಿಗೆ ಒಳ್ಳೆಯ ರಾಜಪೋಷಾಕು ಧರಿಸಲು ಕೊಡಲಾಯಿತು. ಅನೇಕ ದಿನಗಳವರೆಗೆ ಹೊಸ ರಾಜನನ್ನು ಪಡೆದಿದ್ದಕ್ಕಾಗಿ ನಗರದಲ್ಲಿ ಉತ್ಸವವನ್ನು ಆಚರಿಸಲಾಯಿತು. ರಾಜ ಇದು ಈಶ್ವರಿ ಸಂಕೇತವೆಂದು ತಿಳಿದು ರಾಜ್ಯಭಾರ ನಡೆಸತೊಡಗಿದ. ಆದರೆ ಒಳಗೊಳಗೆ ಆತ ದುಃಖಿತನಾಗಿರುತ್ತಿದ್ದ. ರಾಣಿ ಮಕ್ಕಳ ನೆನಪು ಬಂದಾಗ ಅವನ ಕಣ್ಣುಗಳ ಇತ್ತ ಮಕ್ಕಳ ಕತೆ ಬೇರೆಯೇ ಆಗಿತ್ತು. ಕರಡಿ ಹುಡುಗನ್ನು ಎತ್ತಿ ಒಯ್ಯುತ್ತಿದ್ದಾಗ ಒಬ್ಬ ಬೇಟೆಗಾರ ನೋಡಿ ಕರಡಿಯನ್ನು ಕೋದು ಮಗನನ್ನು ಬದುಕಿಸಿದ. ನದಿಯಲ್ಲಿ ತೇಲಿ ಹೋಗುತ್ತಿದ್ದ ಮಗನನ್ನು ಒಬ್ಬ ಮೀನು ಹಿಡಿಯುವ ನೋಡಿ ಕಾಪಾಡಿದ. ಅವರಿಬ್ಬರಿಗೂ ಮಕ್ಕಳಿರಲಿಲ್ಲ. ಈ ಮಕ್ಕಳನ್ನು ತಮ್ಮ ಸ್ವಂತ ಮಕ್ಕಳಂತೆ ಬೆಳೆಸಿದರು. ಅವರಿಬ್ಬರೂ ರಾಜ ಅರಸನಾಗಿದ್ದ ರಾಜ್ಯದ ಪ್ರಜೆಗಳಾಗಿದ್ದರು. ಮಕ್ಕಳು ಬೆಳೆದು ಸೈನ್ಯ ಸೇರಿದರು. ಭಾಗ್ಯ ಹೇಗೆ ಆಟ ಆಡುವುದೋ ಯಾರಿಗೂ ತಿಳಿಯಲಾರದು. ಅವರಿಬ್ಬರನ್ನು ರಾಜನ ಅಂಗರಕ್ಷಕರನ್ನಾಗಿ ನಿಯಮಿಸಲಾಯಿತು. ಬೆಳೆದು ದೊಡ್ಡವರಾಗಿದ್ದ ಕಾರಣ ರಾಜನಿಗೆ ತನ್ನ ಮಕ್ಕಳ ಗುರುತು ಸಿಗಲಿಲ್ಲ. ಅದರಂತೆ ಮಕ್ಕಳಿಗೂ ತಮ್ಮ ತಂದೆಯ ಪರಿಚಯ ಸಿಗಲಿಲ್ಲ. ಅವರು ಹತ್ತಿರ ಹತ್ತಿರವಿದ್ದರೂ ದೂರವಾಗಿದ್ದರು. ರಾಜ ಅವರೊಡನೆ ಮಾತನಾಡಿದಾಗಲೆಲ್ಲ ಒಂದು ಬಗೆಯ ಸಂತೋಷ ಅನುಭವಿಸುತ್ತಿದ್ದ. ಕಾಲ ಸರಿಯುತ್ತಿತ್ತು. ರಾಜನಿಗೆ ಮೋಸ ಮಾಡಿದ್ದ ವ್ಯಾಪಾರಿ ಅದೇ ನಗರಕ್ಕೆ ಬಂದ. ಆತ ರಾಣಿಗೆ ತನ್ನೊಂದಿಗೆ ವಿವಾಹವಾಗಲು ಎಷ್ಟೇ ಒತ್ತಾಯಿಸಿದರೂ ಆಕೆ ಒಪ್ಪಿರಲಿಲ್ಲ. ಕಡೆಗೆ ವ್ಯಾಪಾರಿ ಆಕೆಯನ್ನು ಬಂದಿಯಾಗಿರಿಸಿದ್ದ. ಪಾರಾಗಿ ಹೋಗದಂತೆ ಕಾವಲುಗಾರರನ್ನು ಇಟ್ಟಿದ್ದ. ವ್ಯಾಪಾರಿಗೂ ಇಲ್ಲಿಯ ಮೊದಲಿನ ರಾಜನಿಗೂ ಒಳ್ಳೆಯ ಸ್ನೇಹವಿತ್ತು. ಎಲ್ಲ ಅಧಿಕಾರಿಗಳು ವ್ಯಾಪಾರಿಯನ್ನು ಗುರುತಿಸುತ್ತಿದ್ದರು. ರಾಜನ ಸಾವಿನ ವಿಷಯ ತಿಳಿದು ವ್ಯಾಪಾರಿಗೆ ನೋವಾಯಿತು. ಅಧಿಕಾರಿಗಳು ವ್ಯಾಪಾರಿಗೆ ಈ ಹೊಸ ರಾಜ ಮೊದಲಿನ ರಾಜನಿಗಿಂತ ಕರುಣಾಳು ಮತ್ತು ನ್ಯಾಯಪರನೆಂದು ಹೇಳಿದರು. ಈ ಮಾತು ಕೇಳಿ ವ್ಯಾಪಾರಿ ಅರಸನನ್ನು ಭೇಟಿಯಾಗಲು ಹೋದ. ರಾಜನಿಗೆ ಈ ವ್ಯಾಪಾರಿಯೇ ತನ್ನ ರಾಣಿಯನ್ನು ಅಪಹರಿಸಿದವನೆಂದು ತಿಳಿಯಲಿಲ್ಲ. ಅದರಂತೆ ವ್ಯಾಪಾರಿಗೂ ಅರಸನ ಗುರುತು ಸಿಗಲಿಲ್ಲ. ಅರಸ ವ್ಯಾಪಾರಿಯನ್ನು ಬಹಳ ಸತ್ಕಾರ ಮಾಡಿದ. ವ್ಯಾಪಾರಿ ಅನೇಕ ದೇಶಗಳನ್ನು ಸಂಚರಿಸುತ್ತ ಬಂದಿದ್ದ. ಅರಸ ಅವನಿಂದ ಆಗಾಗ ಬೇರೆ ಬೇರೆ ದೇಶಗಳ ಬಗ್ಗೆ, ಅಲ್ಲಿಯ ಜನಜೀವನ ಚಿತ್ರವಿಚಿತ್ರಗಳ ಕೇಳಿ ತಿಳಿಯುತ್ತಿದ್ದ. ಒಂದು ದಿವಸ ಮಾತನಾಡುತ್ತಾ ಕುಳಿತಿದ್ದಾಗ ಸಂಜೆಯಾಗಿಬಿಟ್ಟಿತು. ರಾಜ ವ್ಯಾಪಾರಿಗೆ, ಗೆಳೆಯ, ಇಂದು ಇಲ್ಲಿಯೇ ಉಳಿದುಕೊಂಡು ಬಿಡು, ನನಗೆ ವ್ಯಾಪಾರದ ಕುರಿತು ಮಾತನಾಡಬೇಕಿದೆ ಎಂದ. ವ್ಯಾಪಾರಿ ಅರಮನೆಯಲ್ಲಿಯೇ ಉಳಿದುಕೊಂಡನಾದರೂ ಸಮಾಧಾನವಿರಲಿಲ್ಲ.
ಇದನ್ನು ಕಂಡು ಅರಸ ವ್ಯಾಪಾರಿಗೆ ಏನು ವಿಷಯವೆಂದು ಕೇಳಿದಾಗ ವ್ಯಾಪಾರಿ ತನ್ನ ಪತ್ನಿಗೆ ಹುಚ್ಚು ಹಿಡಿದಿದೆ. ನಾನೇ ಸ್ವತಃ ಆಕೆಯ ಬೇಕು ಬೇಡಗಳನ್ನು ನೋಡಿಕೊಳ್ಳಬೇಕು. ಪ್ರತಿಕ್ಷಣ ನನಗೆ ಆಕೆ ಎಲ್ಲಿಯಾದರೂ ಓಡಿಹೋದಾಳೆಂಬ ಭಯವಾಗುತ್ತದೆ ಎಂದ. ಈ ಮಾತಿಗೆ ರಾಜ ಅದಕ್ಕೆ ನೀನು ಚಿಂತಿಸಬೇಡ, ಆಕೆಯ ವ್ಯವಸ್ಥೆ ನಾನು ಮಾಡುತ್ತೇನೆ. ಕೂಡಲೇ ತನ್ನ ಅಂಗರಕ್ಷಕರನ್ನು ಕರೆದು ವ್ಯಾಪಾರಿಯ ಮನೆಗೆ ಪಹರೆ ಮಾಡಲು ಕಳುಹಿಸಿದ. ಅರಸನ ಮಾತಿನಂತೆ ಅಂಗರಕ್ಷಕರಿಬ್ಬರೂ ಹೋಗಿ ಪಹರೆ ಕಾಯತೊಡಗಿದರು. ಅರ್ಧರಾತ್ರಿಯ ಹೊತ್ತಿಗೆ ಸಣ್ಣವನಿಗೆ ನಿದ್ದೆ ಬರಲಾರಂಭಿಸಿತು. ಅದನ್ನು ಕಂಡು ದೊಡ್ಡವ ತಮ್ಮ, ಈ ಸಮಯದಲ್ಲಿ ನಿದ್ದೆ ಬರುವುದು ಒಳ್ಳೆಯದಲ್ಲ, ನಮ್ಮ ತಪ್ಪಿನಿಂದಾಗಿ ಎಲ್ಲಿಯಾದರೂ ಆಕೆ ತಪ್ಪಿಸಿಕೊಂಡು ಓಡಿಹೋದರೆ ನಮಗೆ ತೊಂದರೆ. ಆ ಮಾತಿಗೆ ಸಣ್ಣವ ಸರಿ, ಹಾಗಾದರೆ ನನಗೆ ನನ್ನ ನಿದ್ದೆ ಹಾರಿಹೋಗುವಂತಹ ಕತೆ ಹೇಳು. ಅದಕ್ಕೆ ದೊಡ್ಡವನು ಕತೆಯೇನು, ನನ್ನದೇ ಜೀವನದ ಕತೆ ಹೇಳುತ್ತೇನೆ ಕೇಳು, ಅದನ್ನು ಕೇಳಿ ನಿನ್ನ ನಿದ್ದೆಯೇನು, ಹಸಿವು ನೀರಡಿಕೆ ಸಹ ಹಾರಿಹೋಗುತ್ತದೆ ಎಂದು ಹೇಳೊಡಗಿದ. ನಾನು ಒಬ್ಬ ಅರಸನ ಮಗ. ನನ್ನ ತಂದೆಯ ನ್ಯಾಯಪ್ರಿಯತೆ, ದಯಾಗುಣ ದೂರದೂರದವರೆಗೆ ಚರ್ಚೆಯಾಗುತ್ತಿತ್ತು. ಜನ ಅವರನ್ನು ದೇವರೆಂದು ತಿಳಿಯುತ್ತಿದ್ದರು. ಒಂದು ದಿವಸ ದೇವರ ಹೆಸರಿನಲ್ಲಿ ನಮ್ಮ ತಂದೆಯವರು ರಾಜ್ಯವನ್ನು ಬೇರೊಬ್ಬನಿಗೆ ದಾನ ಮಾಡಿಬಿಟ್ಟರು. ನಂತರ ನನ್ನ ತಾಯಿ, ನಾನು ಹಾಗೂ ನನ್ನ ತಮ್ಮನನ್ನು ಕರೆದುಕೊಂಡು ಅರಮನೆ ತ್ಯಜಿಸಿ ಹೊರಟರು. ದಾರಿಯಲ್ಲಿ ಒಂದು ನಗರ ಸೇರಿದಾಗ ಒಬ್ಬ ವ್ಯಾಪಾರಿ ಧರ್ಮಶಾಲೆಯಲ್ಲಿ ಉಳಿದುಕೊಂಡಿದ್ದ ನಮಗೆ ಮೋಸ ಮಾಡಿ ನಮ್ಮ ತಾಯಿಯನ್ನು ಅಪಹರಿಸಿಕೊಂಡು ಹೋದ. ಅವನನ್ನು ಹುಡುಕುತ್ತಾ ಹೊರಟಾಗ ನಾವು ಅಣ್ಣ ತಮ್ಮಂದಿರು ತಂದೆಯ ಜೊತೆ ಇದ್ದೆವು. ದಾರಿಯಲ್ಲಿ ಒಂದು ನದಿ ಸಿಕ್ಕಿತು. ತಂದೆ ನನ್ನನ್ನು ದಡದಲ್ಲಿ ಕುಳ್ಳಿರಿಸಿ ತಮ್ಮನನ್ನು ನದಿ ದಾಟಿಸಲು ಹೆಗಲ ಮೇಲೆ ಕೂಡಿಸಿಕೊಂಡು ಹೋಗುವಾಗ ಒಂದು ಕರಡಿ ಬಂದು ನನ್ನನ್ನು ಹಿಡಿಯಿತು. ನನ್ನ ಕೂಗು ಕೇಳಿ ತಂದೆ ಗಾಬರಿಯಾಗಿ ತಿರುಗಿ ನೋಡುವಾಗ ಹೆಗಲ ಮೇಲೆ ಕುಳಿತಿದ್ದ ತಮ್ಮ ನದಿಯಲ್ಲಿ ಜಾರಿ ಬಿದ್ದು ತೇಲಿಹೋದ. ಇತ್ತ ಕರಡಿ ನನ್ನನ್ನು ಕಾಡಿನಲ್ಲಿ ಒಯ್ಯುತ್ತಿತ್ತು. ಆಗ ಒಬ್ಬ ಬೇಟೆಗಾರ ಕರಡಿಯನ್ನು ಕೊಂದು ನನ್ನನ್ನು ಬದುಕಿಸಿದ. ದೊಡ್ಡವನ ಮಾತು ಕೇಳಿ ಇನ್ನೊಬ್ಬ ಆ ನದಿಯಲ್ಲಿ ಬಿದ್ದ ಬಾಲಕ ನಾನೇ, ನನ್ನನ್ನು ಒಬ್ಬ ಮೀನು ಹಿಡಿಯುವ ಉಳಿಸಿದ ಎಂದ. ಇಬ್ಬರೂ ಒಬ್ಬರನ್ನೊಬ್ಬರು ತಬ್ಬಿ ಅಳತೊಡಗಿದರು. ಇವರ ಸಪ್ಪಳ ಕೇಳಿ ಒಳಗಡೆ ಮಲಗಿದ್ದ ತಾಯಿ ಎದ್ದು ಬಂದು ಅಳಲು ಏನು ಕಾರಣವೆಂದು ಕೇಳಿದಳು. ಅದಕ್ಕೆ ಇಬ್ಬರು ತಮ್ಮ ಕಥೆಯನ್ನು ಹೇಳಿದರು. ಅದನ್ನು ಕೇಳಿ ನೀವು ನಿಮ್ಮ ತಾಯಿಯನ್ನು ಗುರುತಿಸಲಿಲ್ಲವೇ ನನ್ನ ಮಕ್ಕಳೇ ಎಂದಳು. ಇಲ್ಲಿ ನನ್ನನ್ನು ವ್ಯಾಪಾರಿ ಬಂಧನದಲ್ಲಿ ಇರಿಸಿದ್ದಾನೆ ಎಂದು ನಡೆದುದನ್ನು ಹೇಳಿದಳು. ಅದನ್ನು ಕೇಳಿ ಇಬ್ಬರೂ ಅಮ್ಮ ಎಂದು ತಾಯಿಯ ಬಳಿಗೋಡಿದರು. ಆ ನಂತರ ಇಬ್ಬರು ಮಕ್ಕಳು ರಾಜನ ಬಳಿಗೆ ಹೋಗಿ ಎಲ್ಲ ವಿಷಯ ತಿಳಿಸಿದರು. ಅಲ್ಲಿಯವರೆಗೆ ರಾಜನಿಗೆ ಬಂಧನದಲ್ಲಿ ಇರುವ ಹೆಂಗಸು ತನ್ನ ಪತ್ನಿಯೆಂದು ಗೊತ್ತಿರಲಿಲ್ಲ. ಈಗ ಅರಸಿನಿಗೆ ಆ ಹೆಂಗಸೇ ಈ ಇಬ್ಬರ ಮಕ್ಕಳ ತಾಯಿಯೆಂದು ತಿಳಿಯಿತು. ರಾಜ ಕೂಡಲೇ ನ್ಯಾಯ ತೀರ್ಮಾನ ಮಾಡಲು ಆ ಸ್ತ್ರೀಯನ್ನು ಕರೆತರಲು ಸೈನಿಕರನ್ನು ಕಳುಹಿಸಿದ. ರಾಜಸಭೆಗೆ ಬಂದ ಆಕೆಯನ್ನು ಕಂಡು ರಾಜನಿಗೆ ಈಕೆ ಬೇರಾರೂ ಅಲ್ಲ, ತನ್ನ ಪತ್ನಿ ಹಾಗೂ ಈ ಇಬ್ಬರು ಅಂಗರಕ್ಷಕರು ತನ್ನ ಮಕ್ಕಳೆಂದು ತಿಳಿಯಿತು. ಮಹಾರಾಣಿಗೂ ತನ್ನ ಪತಿಯ ಪರಿಚಯ ಸಿಕ್ಕಿತ್ತು. ವ್ಯಾಪಾರಿಗೆ ತನ್ನ ಕೆಟ್ಟ ಕೃತ್ಯ ಬಯಲಾದದ್ದು ಕಂಡು ಪಾರಾಗಲು ಅಲ್ಲಿಂದ ಓಡತೊಡಗಿದ. ಆದರೆ ಸೈನಿಕರು ಬಿಡದೆ ಅವನ್ನು ಹಿಡಿದು ಸೆರೆಮನೆಗೆ ತಳ್ಳಿದರು. ಅರಸ ಅವನ ಸಂಪತ್ತನ್ನೆಲ್ಲ ರಾಜಕೋಶಕ್ಕೆ ಸೇರಿಸಿ ಅವನಿಗೆ ಮರಣದಂಡನೆ ವಿಧಿಸಿದ.
ಇತ್ತ ರಾಜನಿಂದ ರಾಜ್ಯ ಪಡೆದ ವ್ಯಕ್ತಿಯ ಕತೆ ಬೇರೆಯಾಗಿತ್ತು. ಅಧಿಕಾರ ಸಿಕ್ಕ ನಂತರ ಆತ ನಿರ್ದಯಿ ಹಾಗೂ ವಿಷಯಾಸಕ್ತನಾಗಿದ್ದ. ರಾಜಬೊಕ್ಕಸ ತುಂಬಲು ಆತ ಪ್ರಜೆಗಳ ಮೇಲೆ ಅನೇಕ ತೆರಿಗೆ ಹೇರಿದ. ಜನ ಅವನ ಆಡಳಿತದಿಂದ ಬೇಸತ್ತಿದ್ದರು. ಮಂತ್ರಿಗಳು ಸಹ ತಮ್ಮ ಹಳೆಯ ರಾಜನನ್ನು ಕರೆತರಲು ಹುಡುಕುತ್ತಿದ್ದರು. ಅವರಿಗೆ ತಮ್ಮ ಮೊದಲ ಅರಸ ಬೇರೆ ರಾಜ್ಯದ ರಾಜನಾಗಿರುವುದು ತಿಳಿಯಿತು. ಆ ಕೂಡಲೇ ಒಬ್ಬ ಮಂತ್ರಿ ಆ ರಾಜನಿಗೆ ವಿಷ ಕೊಟ್ಟು ಸಾಯಿಸಿಬಿಟ್ಟ. ನಂತರ ಮಂತ್ರಿಗಳು ತಮ್ಮ ಒಬ್ಬ ಮಂತ್ರಿಯನ್ನು ತಮ್ಮ ಹಳೆಯ ಅರಸನೆಡೆ ಮತ್ತೆ ಬಂದು ಅಧಿಕಾರ ವಹಿಸಿಕೊಳ್ಳಲು ವಿನಂತಿ ಮಾಡುವಂತೆ ಕಳುಹಿಸಿಕೊಟ್ಟರು. ಅದರಂತೆ ಬಂದು ಆತ ರಾಜನಿಗೆ ವಿಷಯ ತಿಳಿಸಿದ. ರಾಜನಿಗೆ ತನ್ನ ಮೊದಲ ರಾಜ್ಯದ ಮೇಲೆ ಪ್ರೀತಿಯಿತ್ತು. ಆತ ಮಂತ್ರಿಯೊಂದಿಗೆ ತನ್ನ ರಾಜ್ಯಕ್ಕೆ ಮರಳಿ ಮತ್ತೆ ರಾಜ್ಯವಾಳತೊಡಗಿದ. ಆರು ತಿಂಗಳು ಇಲ್ಲಿ, ಇನ್ನಾರು ತಿಂಗಳು ಇನ್ನೊಂದೆಡೆ ಆಳುತ್ತಿದ್ದ. ಮಕ್ಕಳು ದೊಡ್ಡವಾದ ಮೇಲೆ ಅವರಿಗೆ ಒಂದೊಂದು ರಾಜ್ಯವನ್ನು ಕೊಟ್ಟು ತಾನು ಸುಖವಾಗಿದ್ದ. ಕೇಳುಗರೆ, ಅಂತಿಮವಾಗಿ ದೇವರು ಏನು ಬಯಸುತ್ತಾನೆ ಅದೇ ನಡೆಯುತ್ತದೆ. ನಮ್ಮ ಮಾರ್ಗದಲ್ಲಿ ಬಂದ ಕಷ್ಟಗಳು ನಮಗೆ ಹೊಸ ಮಾರ್ಗ ತೋರುತ್ತವೆ. ಪ್ರಯತ್ನವೆಂದಿಗೂ ಬಿಡಬಾರದು. ದೇವರು ಯಾವಾಗಲೂ ನಮ್ಮ ಜೊತೆ ಇರುತ್ತಾನೆ. ನಾವು ನ್ಯಾಯವಾಗಿದ್ದರೆ ದೇವರ ಇಚ್ಛೆಯಂತೆ ನಡೆಯುವವರ ಎಲ್ಲ ಕನಸುಗಳು ಸಾಕಾರವಾಗುತ್ತವೆ. ಸಂಘರ್ಷದಿಂದಲೇ ಸಫಲತೆಯ ದಾರಿ ಸಿಗುತ್ತದೆ. ಸೋಲನ್ನು ಎಂದೂ ಒಪ್ಪಬೇಡಿ. ಗೆಲುವು ಯಾವಾಗಲೂ ಪ್ರಯತ್ನಶೀಲರಿಗೆ, ದೇವರಲ್ಲಿ ವಿಶ್ವಾಸವಿದ್ದವರಿಗೆ ಸಿಕ್ಕೇ ಸಿಗುತ್ತದೆ. ದಾರಿ ಎಷ್ಟೇ ಕಠಿಣವಾಗಿದ್ದರೂ ನಮ್ಮ ನಿಯತ್ತು ಸರಿಯಿದ್ದರೆ ದೇವರು ನಮಗೆ ಶಕ್ತಿ ಕೊಡುತ್ತಾನೆ, ಸಹಾಯ ಮಾಡುತ್ತಾನೆ.